ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ದ್ವಾದಶ ರಾಶಿಗಳ ಫಲಾನುವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ದುಸ್ವಪ್ನಗಳು ಜಾಸ್ತಿ ಕಾಡ್ತಾ ಇದೆಯಾ ನಿಮಗೆ? ಅತ್ಯಂತ ಸರಳ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತೀನಿ. ದುಸ್ವಪ್ನಗಳು ಕಾಡ್ತಾ ಇದ್ದರೆ ಕೇವಲ ಈ ದಳಗಳನ್ನು ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ದುಸ್ವಪ್ನಗಳು ದೂರ ಆಗುತ್ತೆ, ಸುಖ ನಿದ್ರೆ ಬರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಭಾನುವಾರ ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಆಮೇಲೆ ಮುಖ್ಯ ವಿಚಾರಕ್ಕೆ ಬರೋಣ. ಭಾನುವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸುಕರ್ಮ ಯೋಗ, ಕೌಳವ ಹಾಗೆ ತೈತುರಕರಣ ಇರ್ತಕ್ಕಂಥ ಸಮಯ. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಸಂಜೆ ಐದು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಎರಡು ಗಂಟೆವರೆಗೂ ಕೂಡ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ನೋಡಿ, ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮೂರು ಗಂಟೆ ನಲವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೆ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಕಂಟಕ ಮೃತ್ಯುದೋಷ ಒಂದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಈ ಮುಹೂರ್ತ ಭಾಗ ಉತ್ತಮವಿಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂದರೆ, ಚಂದ್ರ ಕೂತಿರ್ತಕ್ಕಂಥದ್ದು ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ನೋಡೋಣ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ವ್ಯಾಮೋಹಗಳು ಜಾಸ್ತಿ ಆಗ್ತದಿದ್ದೀರ. ಸಂಗಾತಿ ಹಾಗೆ ನಿಮ್ಮ ಪ್ರೀತಿ ಪಾತ್ರರಾಗಿರ್ಬೋದು, ಈ ಥರದ ವ್ಯಾಮೋಹಗಳು ಜಾಸ್ತಿ ಬರುತ್ತೆ. ಜೊತೆಗೆ ಈ ಏನು ಪೊಸೆಸಿವ್ನೆಸ್ ಅಂದರೆ ಕರಿತೀವಿ, ಒಂದು ಪೊಸೆಸಿವ್ನೆಸ್ ಅಂದರೆ ಅದನ್ನು ನಮ್ಮದೇ ಆದಂಥ ಬಿಂಬ, ನಮ್ಮದೇ ಆಯಿತು, ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ನಂದದು, ಆ ಥರದ ಮನೋಭಾವ ಜಾಸ್ತಿ ಇರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೋಬೋದು. ಮೇಷರಾಶಿಯಲ್ಲಿದ್ದೀರಾ, ಇಂಟೆಲಿಜೆಂಟ್ ಇರುತ್ತೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ. ಆದರೆ ಅತಿಯಾದಂಥ ಆಲೋಚನೆ ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಖಂಡಿತ ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಆಲೋಚನೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆಯದಿದೆ. ಆದರೆ ಜಾಯ್ಮೆಂಟ್ ಮೋಡ್ ಕೂಡ ಸ್ವಲ್ಪ ಮಟ್ಟಿಗೆ ಈ ಬಂಡವಾಳರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸು ಸಾಧ್ಯತೆ ತುಂಬ ಇರುತ್ತೆ.
ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಈ ಥರ ಈ ದಿನ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರಿಗೆ ವಾಹನದ ಚಾಲನೆಯಲ್ಲಿ ಎಚ್ಚರ, ಅನ್ನೆಸೆಸರಿಯಾಗಿ ಖರ್ಚುಗಳು ಜಾಸ್ತಿ ಆಗ್ತದೆ ಈ ದಿನ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕೌಟುಂಬಿಕವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಕೌಟುಂಬಿಕದಲ್ಲಿ ಅನ್ನೆಸೆಸರಿಯಾಗಿ ಸಮಸ್ಯೆಗಳನ್ನು ಮಾಡ್ಕೊಳ್ಬೇಡಿ. ಸಾಲದ ಒತ್ತಡ ಇರ್ತಕ್ಕಂಥದ್ದು ಅಥವಾ ಆರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದರೆ ನೀವು ಈ ದಿನ ಜೋಳದ ರೊಟ್ಟಿಯನ್ನು ಹಸುಗಳಿಗೆ ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ನಷ್ಟಾಧಿಪತಿ ಲಾಭದಲ್ಲಿರೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ, ಹಾಗೆ ಒಳ್ಳೆಯ ಒಂದು ಅನುಭವವನ್ನು ಕಾಣ್ತಕ್ಕಂಥ ಲಾಭ. ಹಾಗೆ ನಿಮಗೂ ಸಹಿತ ಮಾರಕ ಸ್ಥಾನದಲ್ಲಿ ಶುಕ್ರ ಚಂದ್ರರಿದ್ದಾರೆ. ಅತಿಯಾದಂಥ ವ್ಯಾಮೋಹ ಸ್ವಲ್ಪ ಸಮಸ್ಯೆಯನ್ನು ಮಾಡುತ್ತೆ. ಮಾಡ್ರೇಟ್ ಆಗಿದ್ದರೆ ಎಲ್ಲ ಥರದ ಲಾಭವನ್ನು ಈ ದಿನ ನೀವು ನೋಡ್ತೀರಿ. ಖಂಡಿತವಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ದಿನಗಳಲ್ಲಿ ಒಂದು ಕೂಡ. ಕಟಕ ರಾಶಿಯವರಿಗೆ ಈ ದಿನ ನಿಮ್ಮ ಆಲೋಚನೆಗಳೆಲ್ಲ ಹೆಸರು, ಕೀರ್ತಿ, ಪ್ರತಿಷ್ಠೆ, ಸಂಗಾತಿ, ಹಾಗೆ ರಾಜಕೀಯ ಒಂದು ವ್ಯವಸ್ಥೆ, ಈ ಥರದ ಮನೋಭಾವ ಜಾಸ್ತಿ ಇರುತ್ತೆ. ಲಾಭದ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಬರ್ತದೆ. ವ್ಯಾವಹಾರಿಕವಾಗಿರ್ತಕ್ಕಂಥ ಲಾಭವನ್ನು ನೋಡೋದಕ್ಕೆ ಈ ದಿನ ನೋಡ್ತೀರಾ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಶುಭದ ಕಾಲ, ರಾಜಕೀಯವಾಗಿರ್ತಕ್ಕಂಥ ಲಾಭದ ಕಾಲ, ಸ್ನೇಹಿತರಿಂದ ಲಾಭದ ಕಾಲ, ಅರ್ಥವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥ ಕಾಲನೂ ಕೂಡ ಹೌದು. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಪ್ರಯಾಣಗಳು, ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ಭೇಟಿ ಮಾಡಬೇಕು. ಹಾಗೆ ಇನ್ನೊಂದರ ಮೇಲೆ ಏನಾದರೂ ಆಗಿರ್ಬೋದು, ಒಂದು ತಗೊಳ್ತೀರಾ, ಆದರೆ ಇನ್ನೊಂದರ ಮೇಲೆ ಆಸೆಗಳು, ವ್ಯಾಮೋಹಗಳು ಜಾಸ್ತಿ ಆಗುತ್ತೆ. ಅದೊಂದು ನಿಮಗೆ ದ್ವಿಗುಣತೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಆದರೆ ಒಂದು ರೀತಿಯಾಗಿ ಕೆಲವೊಂದರಲ್ಲಿ ಕಾಂಪ್ರಮೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯಲ್ಲಿ ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವರು ಸ್ವಲ್ಪ ಜಾಗರೂಕರಾಗಿ ತಮ್ಮ ಮಾತಿನಿಂದ ಅನರ್ಥಗಳನ್ನು ಮಾಡ್ಕೊಳ್ಬೇಡಿ, ಇದರಿಂದ ನಷ್ಟವನ್ನು ಅನುಭವಿಸ್ತೀರಿ. ನಷ್ಟದ ಕಾಲ ಆಗ್ತಕ್ಕಂಥದ್ದು ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ಅನ್ನೆಸೆಸರಿಯಾಗಿ ತಮ್ಮ ಬಂಧುಗಳು ಆಗಿರ್ಬೋದು ಅಥವಾ ನಿಮ್ಮ ಕುಟುಂಬದವರಾಗಿರ್ಬೋದು ಮನಸ್ತಾಪಗಳು ಇಟ್ಕೊಳ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಇದ್ದಕ್ಕಿದ್ದಾಗೆ ಧನಾಗಮ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಎರಡೂ ಬರೋದ್ರಿಂದ ದುರ್ಗಾ ಕವಚ ಮಂತ್ರಗಳು, ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾ ರಾಶಿಯವರಿಗೆ ನೋಡಿ, ತುಲಾ ರಾಶಿಯವರ ವಿಚಾರಕ್ಕೆ ಬಂದಾಗ ಇದು ಸ್ವಲ್ಪ ನಿಮಗೆ ವ್ಯಾಪಾರದಲ್ಲಿ ಒಂದು ರೀತಿಯಾಗಿ ಸಾಧಾರಣವಾಗಿದ್ದರೂ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಬರ್ತದೆ. ಅದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಚೂರು ಎಚ್ಚರದಿಂದ ಇದ್ದರೆ ಖಂಡಿತ ಇವತ್ತು ಒಳ್ಳೆಯ ದಿನ. ಅದರ ಬಿಟ್ಟು ಎಲ್ಲ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ vrischika rashi, ಆರೋಗ್ಯದ ಬಗ್ಗೆ ಎಚ್ಚರ.
ಹಾಗೆ ಸ್ವಲ್ಪ ಕೆಲಸದ ನಿಮಿತ್ತ ಕೆಲವೊಂದು ಪ್ರಯಾಣಗಳು, ಸ್ವಲ್ಪ ಖರ್ಚುಗಳು, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತ ಒಂದು ರೀತಿಯಾಗಿ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಕ್ಬಿಡುತ್ತೆ. ಸಾಧ್ಯವಾದಷ್ಟು ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ತಕ್ಕಂಥ ದಿನ. ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು, ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು. ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಒಳ್ಳೆಯ ಕಮಿಷನ್ ಸಿಗ್ತಕ್ಕಂಥದ್ದು ಕೂಡ ಇರ್ತದೆ. ಟ್ರೈನಿಂಗಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಗ್ರಾಫ್ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಒಳ್ಳೆಯ ದಿನ. ಹಾಗೆ ಮಕರ ರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ಮನೆಯವರೊಟ್ಟಿಗಿನ ಒಂದು ಬಾಂಧವ್ಯತೆ ಅಂತ ನೋಡಿದ್ವಿ. ಮಕರ ರಾಶಿಯವ್ರಿಗೂ ಶುಭದ ಕಾಲ ಇರ್ತಕ್ಕಂಥದ್ದು ನೋಡಿದ್ವಿ, ಒಳ್ಳೆಯದಿದೆ ಕೂಡ. ಹಾಗೆ ಕುಂಭರಾಶಿಯ ಕುಂಭರಾಶಿಯವ್ರಿಗೆ ಕ್ರಿಯೇಟಿವಿಟಿ, ಮಾತುದಿಂದ ಲಾಭವನ್ನು ನೋಡ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು, ಮಾತೇ ನಿಮಗೆ ಬಂಡವಾಳದ ದಿನವಾಗಿ ಪರಿಣಾಮ ಆಗುತ್ತೆ. ಸಣ್ಣ ಚೇಂಜಸ್ ಕೂಡ ಈ ಕುಂಭರಾಶಿಯವ್ರಿಗೆ ಇರ್ತಕ್ಕಂಥದ್ದು ನೋಡಿದ್ವಿ. ಅಫ್ಕೋರ್ಸ್ ನಿಮ್ಮ ಪ್ರಯತ್ನದಿಂದ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೊನೆಯದಾಗಿ meena rashi, ಮೂರು ಮತ್ತು ಎಂಟರಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ಪಂಚಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ನಿಮಗೂ ಧನಪ್ರಾಪ್ತಿಯ ದಿನ, ಕುಟುಂಬವನ್ನು ಸರಿಯಾಗಿ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ದಿನ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಏನೋ ಒಂದು ರೀತಿಯಾದಂಥ ಆಲೋಚನೆಗಳಿಂದ ಹಣವನ್ನು ಸಂಪಾದನೆ ಮಾಡ್ತೀರಿ. ಧನಯೋಗದ ದಿನ, ಲಾಭ ತರ್ತಕ್ಕಂಥ ದಿನ ಕೂಡ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಭಾಳ ಮುಖ್ಯವಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ತಿಳಿಸ್ತಾ ಇದ್ದೇನೆ. ತುಂಬ ದುಸ್ವಪ್ನಗಳು ಕಾಡ್ತಾ ಇದೆ. ಏನು ಮಾಡೋದು ಗುರುಗಳೇ? ಅತ್ಯಂತ ಸರಳ ವಿಧಾನಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ನಿಮ್ಮ ತಲೆ ದಿಂಬಿನ ಕೆಳಗಡೆ ಕೇವಲ ಈ ಲೋಟಸ್, ಲೋಟಸ್ ಅಂದರೆ ಕಮಲದ ದಳಗಳನ್ನು ಇಟ್ಟು ಮಲಗ್ತಕ್ಕಂಥ ಕೆಲಸವನ್ನು ಮಾಡಿ. ಕಮಲದ ದಳವನ್ನು ಇಟ್ಟು ಮಲಗೋದ್ರಿಂದ ದುಸ್ವಪ್ನಗಳಿಂದ ಮುಕ್ತರಾಗ್ತೀರಾ. ಖಂಡಿತವಾಗಿ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ನಿಮಗೆ ತಿಳಿಸಿದ್ದೇನೆ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.